Nice nice very nice, super ಚೆನ್ನಾಗಿದೆ, ಇಷ್ಟ ಆಯಿತು.
ಸ್ವಲ್ಪ ಕಡೆ.
ಸೂಪರ್ ಆಗಿದೆ ಸರ್, ಒಳ್ಳೆ ಸ್ಟೋರಿ.
ಏನು ಕಾಮಿಡಿನಾ, ಸಸ್ಪೆನ್ಸ್?
ಬೋರ್ ಹೊಡ್ಸಲ್ಲ ಎಲ್ಲೂ ಕೂಡ. ಆ್ಯಂಡ್ ಪರ್ಫಾರ್ಮೆನ್ಸ್ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನ್ನ ನನ್ನ ಫ್ರೆಂಡ್ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅಭಿಲಾಷ್ ಅವರು. ಸರ್, ಅದೇ ಕ್ಲೈಮ್ಯಾಕ್ಸ್ ಒಳ್ಳೆ ಟ್ವಿಸ್ಟ್ ಇದೆ. ಅದು ಬಂದು ಥಿಯೇಟ್ರಿಗೆ ಬಂದು ನೋಡಿದ್ರೇ ಚೆನ್ನಾಗಿರುತ್ತೆ ನಾವು ಹೇಳೋದಕ್ಕಿಂತ.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್ ಹೇಳಿ?
ಎಲ್ಲ ಚೆನ್ನಾಗಿದೆ.
ಮೂವಿ ಹೇಗಿತ್ತು ಹೇಳಿ?
ಚೆನ್ನಾಗಿತ್ತು, ತುಂಬ ಎಂಟರ್ಟೈನಿಂಗ್ ಇತ್ತು.
ಹ್ಞೂ ಅಯ್ಯೋ ಹ್ಞೂ
ಹಾಂ, ನಾನು ಒಂದು ಸಣ್ಣ ಪ್ರ- ಪಾತ್ರ ಮಾಡಿದ್ದೀನಿ.
ಸೂಪರ್ ಸಕ್ಕು.
ಹ್ಞೂ ಹೇಳಿ ಹೇಳಿ.
And I am like just happy.
ನಿಮ್ಗೆ ಯಾವ ಸೀನ್ ಇಷ್ಟ ಆಯಿತು?
ನನಗೆ ಕ್ಲೈಮ್ಯಾಕ್ಸ್ ಸೀನ್, ಸಂಗೀತ ಅವರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. So I like the climax.
ಚೆನ್ನಾಗಿತ್ತು.
Yeah.
Madam, ನನ್ನ ಟೀಮ್ ಅವರೇ ಅದಕ್ಕೆ.
ಹ್ಞೂ ಇಲ್ಲ, ಹೇಳಿ, ಯಾವ ಥರ ಇತ್ತು ಮೂವಿ? ಚೆನ್ನಾಗಿತ್ತಾ?
ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿತ್ತು. ಓವರ್ ಆಲ್ ಕ್ಯಾಮ್ರಾ ವರ್ಕು ಇಂದ ಹಿಡಿದು ಕಾಸ್ಟಿಂಗ್ ಎಲ್ಲ ಸೂಪರ್ ಆಗಿತ್ತು.
ನೈಸ್, ಚೆನ್ನಾಗಿದೆ.
ಚಿನ್ನ, ಮೂವಿ ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಮೂವಿ ಹೇಗಿತ್ತು? ಇರಿ ಇರಿ ಇರಿ. ಮೂವಿ ಹೇಗಿತ್ತು ಹೇಳಿ? ಮೂವಿ ಹೇಗಿತ್ತು?
ಮೂವಿ ತುಂಬಾ ಚೆನ್ನಾಗಿದೆ, ಎಲ್ಲರೂ ಥಿಯೇಟ್ರಲ್ಲೇ ಬಂದು ನೋಡ್ಬೇಕು.
ನಿಮ್ಗೆ ಯಾವ ಸೀನ್ ಇಷ್ಟ ಆಯಿತು?
ಲಾಸ್ಟಲ್ಲಿ ಮಾಡಿದ್ರಲ್ಲ ಸಂಗೀತ ಅವ್ರದ್ದು, ಆ ಸೀನ್ ತುಂಬಾ ಇಷ್ಟ ಆಯಿತು.
ಹ್ಞೂ
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Thank you very much.
ಹೇಗಿತ್ತು ಹೇಳಿ.
ಸಖತ್ತಾಗಿದೆ. ಸಂಗೀತ ಸಖತ್ ಆ್ಯಕ್ಟ್ ಮಾಡಿದ್ದಾಳೆ. ಆ್ಯಂಡ್ ಮುಂದೆ ಏನಾಗುತ್ತೆ ಏನಾಗುತ್ತೆ ಅಂತ ತುಂಬ ಇಂಟ್ರೆಸ್ಟಿಂಗ್ ಇದೆ. All the best Sangeetha. And ಎಲ್ಲರೂ ಬಂದು ಥಿಯೇಟರಲ್ಲಿ ಈ ಮೂವಿನ ಖಂಡಿತ ನೋಡಿ. It's very nice. Thank you.
ಚೆನ್ನಾಗಿತ್ತು.
ಚೆನ್ನಾಗಿತ್ತು ಸರ್. ಯಾವ ಸೀನ್ ಇಷ್ಟ ಆಯ್ತು ಸರ್ ನಿಮಗೆ?
ನಾನು ಸಣ್ಣ ಪಾತ್ರ ಮಾಡ್ತೀನಿ, ಆ ಸೀನ್ ಆ ಸೀನ್ ಇಷ್ಟ ಆಯಿತು.
ಹೇಗಿತ್ತಮ್ಮ?
ಓ, ತುಂಬ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು ಆ್ಯಕ್ಚುಲಿ.
ಹ್ಞೂ
ಆಮೇಲೆ ನಾನು ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ ಇದರಲ್ಲಿ.
ಹ್ಞೂ
ಆಮೇಲೆ ಎಲ್ಲರೂ ಥಿಯೇಟರಿಗೆ ಬಂದು ನೋಡಿ.
Thank you. ಚೆನ್ನಾಗಿದೆ.
Thank you.
Madam, movie ನಿಮ್ಗೆ ಯಾವ ಸೀನ್ ಇಷ್ಟ ಆಯಿತು?
ಇದು ಎಂಡಿಂಗ್ ಸಖತ್ತಾಗಿತ್ತು, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸಂಗೀತ ಮೇಡಮ್ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಈ ದಿನ ಅವ್ರ ಹಾಡು ಕೇಳಿ ನಾವೆಲ್ಲ ಮನೆಯವರೆಲ್ಲ ಫ್ಯಾನ್ ಆಗಿದ್ವಿ. ಇವತ್ತು ಅವ್ರ ಆ್ಯಕ್ಟಿಂಗು ಪ್ಲಸ್ ಅವ್ರ ಮ್ಯೂಸಿಕ್ ಡೈರೆಕ್ಷನು ಆಮೇಲೆ ಸಾಂಗ್ಸ್ಗಳು ತುಂಬ ಚೆನ್ನಾಗಿದೆ. ಏನೋ ಒಂದು ಡಿಫ್ರೆಂಟ್ ಥರ ಸ್ಟೋರಿ ಮಾಡಿದ್ದಾರೆ. ಥಿಯೇಟ್ರಿಗೆ ಬಂದು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ರಿಕ್ವೆಸ್ಟ್ ಮಾಡ್ತೀನಿ.
Thank you sir. Movie ಹೇಗಿತ್ತು?
ನಮ್ಗೆ ತುಂಬ ಚೆನ್ನಾಗಿದೆ. ಒಳ್ಳೆ ಒಂದು ಥ್ರಿಲ್ಲರ್, ಸೈಕಲಾಜಿಕಲ್ ಥ್ರಿಲ್ಲರ್ ಸಿನಿಮಾ. ನಿಮ್ಮ ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ ಮೇಡಮ್. ಲಾಸ್ಟ್ ಹದಿನೈದು ನಿಮಿಷ ಅಂತೂ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಒಳ್ಳೆ ಥ್ರಿಲ್ಲರ್ ಸಬ್ಜೆಕ್ಟು, ತುಂಬ ಚೆನ್ನಾಗಿದೆ. ಯಾರು ಮಿಸ್ ಮಾಡದೆ ನೋಡಲೇಬೇಕು ದಯವಿಟ್ಟು.
Thank you sir.
Thank you.
Movie was a proper entertainer. It was amazing. Uh, I'll watch it again for sure.
Thank you. ಹೇಳಿ ಹೇಳಿ.
ಹೇಗಿತ್ತು ಮೇಡಮ್, ನೋಡಿದ್ರ ಮೂವಿ?
ಎಸ್, ನೋಡಿದೆ.
ಏನು ಹಾಂ.
ನಾನು ಪೂಜಾ, ಗಾಯಕಿ ಹಾಗೂ ನಟಿ. ಸೊ ತುಂಬ ಚೆನ್ನಾಗಿತ್ತು ಮೂವಿ. ಕತೆ ತುಂಬ ಚೆನ್ನಾಗಿದೆ. It's very different. So ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ನನ್ನ ಫ್ರೆಂಡ್ಸ್ ಇದ್ದಾರೆ ಒಂದಷ್ಟು ಜನ. So Sangeetha Rajeev is my friend and Nikhil is my friend and ಅರವಿಂದ್ ಅವರು ಕೂಡ ಆ, ನಾವು ಒಂದೇ ಟೀಮಲ್ಲಿ ವರ್ಕ್ ಮಾಡೋದು. ಸೊ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿದೆ. So I wish all the very best to the whole team and ಇನ್ನೂ ತುಂಬ ಸಕ್ಸಸ್ ಆಗಿ ತುಂಬ ಶೋಸ್ ಓಡಲಿ ಅಂತ ನಾನು I wish. Thank you.
ತುಂಬ ಚೆನ್ನಾಗಿತ್ತಮ್ಮ, ಅದ್ಭುತವಾಗಿದೆ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ನೋಡೋಕೆ ಇಷ್ಟ ಆಗುತ್ತೆ, ಯಾರು ಬೇಕಾದರೂ ನೋಡ್ಬೋದು.
ಏನು ಇಷ್ಟ ಆಯಿತು ಮೇಡಮ್ ನಿಮಗೆ ಸಿನಿಮಾ?
ನಂಗೆ ಆ ಸಸ್ಪೆನ್ಸ್ ಇದೆ ಅಲ್ಲ, ಅದು ತುಂಬ ಇಷ್ಟ.
ಇಷ್ಟ ಆಯ್ತಾ?
ಮೂವಿ
ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಸಸ್ಪೆನ್ಸ್ ಫಿಲಮ್, ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಫೋಟೋಗ್ರಫಿ, ಸ್ಕ್ರೀನ್ ಪ್ಲೇ ಪ್ರತಿಯೊಂದು ತುಂಬಾ ಚೆನ್ನಾಗಿದೆ. ಹಾಡುಗಳಂತೂ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಎಲ್ಲರೂ ಪ್ರತಿಯೊಬ್ಬರು ನೋಡಬೇಕು.
ಅಮ್ಮ, ಮೂವಿ ಹೇಗಿತ್ತು ಹೇಳಮ್ಮ.
ಮೂವಿ ತುಂಬ ಚೆನ್ನಾಗಿ ಬಂದಿದೆ. ನಾವೆಲ್ಲ ಬೇರೆ ಭಾಷೆ ಮೂವೀಸ್ನು ನೋಡ್ತೀವಿ. ಅಲ್ಲೂ ಸಸ್ಪೆನ್ಸ್ ಎಲ್ಲ ನೋಡುವಾಗ ಕನ್ನಡಿಗರು ಹಿಂಗೆ ಮಾಡ್ತಾರೆ ಅಂತ ಅನ್ಕೋತಿದ್ವಿ. ಕನ್ನಡಿಗರು ಸೂಪರಾಗಿ ಮಾಡಿದ್ದಾರೆ ಅಂತ ಹೇಳ್ತೀನಿ. ಎಲ್ಲ ಕನ್ನಡಿಗರು ನೋಡಬೇಕಾದ ಪಿಕ್ಚರ್ ನಾ ಹೇಳೋದು. ತುಂಬ ಚೆನ್ನಾಗಿದೆ. ಬ್ಯಾಕ್ಗ್ರೌಂಡ್ ಸ್ಕೋರ್, ಸಾಂಗ್ಸ್, ಡೈಲಾಗ್ಸ್, ಆಮೇಲೆ ಎಡಿಟಿಂಗ್, ಇದು ಸ್ಕ್ರೀನ್ ಪ್ಲೇ, ಡೈಲಾಗ್ ಪ್ರತಿಯೊಂದು ತುಂಬ ಚೆನ್ನಾಗಿದೆ.
Thank you.
ತುಂಬಾ ಚೆನ್ನಾಗಿತ್ತಪ್ಪ, ತುಂಬಾ ಚೆನ್ನಾಗಿದೆ. ಚೆನ್ನಾಗಿ ಎಲ್ಲರೂ ಮಾಡಿದ್ದಾರೆ. ಪ್ರತಿಯೊಬ್ರು ಪ್ರತಿಯೊಬ್ರು ನೋಡ್ಲೇಬೇಕಾದದ್ದು, ಖಂಡಿತ ನೋಡ್ಬೇಕು. ಅರ್ಥ ಆಗತ್ತೆ, ಎಂಥವ್ರಿಗೂ ಅರ್ಥ ಆಗದೆ ಇರೋರ್ಗೂ ಅರ್ಥ ಆಗುತ್ತೆ. ತುಂಬಾ ಚೆನ್ನಾಗಿದೆ.
Thank you. ಹಾಂ ಅಮ್ಮ, ಮೂವಿ ಹೇಗಿತ್ತು?
ತುಂಬ ಚೆನ್ನಾಗಿತ್ತು. Screen play, editing, scenery, acting ಎಲ್ಲ ತುಂಬ ಚೆನ್ನಾಗಿದೆ. ಸಾಂಗ್ಸ್ ಚೆನ್ನಾಗಿದೆ. ಸಸ್ಪೆನ್ಸ್ ಕೊನೆ ತನಕ ಮೇಂಟೈನ್ ಮಾಡ್ಕೊಂಡು ಹೋಗಿದ್ದಾರೆ. ಎಲ್ಲರ ಮೇಲೂ ಅನುಮಾನ ಬರುತ್ತೆ. ಒಳ್ಳೆ ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಬೇಕು.
ಆ್ಯಕ್ಟಿಂಗ್ ಎಲ್ಲ ಹೇಗಿದೆ?
ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಹೊಸಬ್ರು ಅಂತ ಏನು ಅನ್ಸೋದೇ ಇಲ್ಲ, ಪ್ರೊಫೆಷನಲ್ಸ್ ಅನ್ನೋ ಥರ ಫೀಲ್ ಆಗುತ್ತೆ. ತುಂಬ ಚೆನ್ನಾಗಿದೆ.
ಈಗ ತಾನೇ ನಿಮಿತ್ತ ಮಾತ್ರ ಮೂವಿ ನೋಡ್ಕೊಂಡು ಬಂದೆ. ಆ, ನಾನು ಟೀಮ್ ಮೆಂಬರ್ ಕೂಡ, ಎ ಡಿ ಆಗಿ ವರ್ಕ್ ಮಾಡಿದ್ದೀನಿ ಆ್ಯಂಡ್ ಆಲ್ಸೋ ಆ್ಯಕ್ಟ್ ಕೂಡ ಮಾಡಿದ್ದೀನಿ ಒಂದು ರೋಲ್ನ. ಸೊ ಮೂವಿ ನಾವು ಶೂಟ್ ಮಾಡುವಾಗ ಆಲ್ರೆಡಿ ನಮಗೆ ಸ್ಟೋರಿ ಎಲ್ಲ ಗೊತ್ತಿತ್ತು ಹೆಂಗಂತ, ಬಟ್ ಅದು ಸ್ಕ್ರೀನ್ ಮೇಲೆ ಬಂದಾಗ ಇನ್ನೂ ಸಖತ್ತಾಗಿ ಬಂದಿದೆ. ಬಿ ಜಿ ಎಮ್ ವರ್ಕ್ ಆಗಲಿ, ಎಡಿಟಿಂಗ್ ಆಗಲಿ, ಇನ್ನೂ ನೀಟಾಗಿ, ಅಂದರೆ ಅನ್ ಶೂಟ್ ಮಾಡುವಾಗಲೇ ಅಂದ್ಕೊಂಡಿದ್ವಿ ಅದು ಒಂದು ಈ ಲೆವೆಲ್ಗೆ ಹೋಗಿ ರೀಚ್ ಆಗುತ್ತೆ ಅಂತ. ಬಟ್ ಈ ಸ್ಕ್ರೀನ್ ಮೇಲೆ ನೋಡುವಾಗ ಇನ್ನೂ ಸಖತ್ತಾಗಿ ಬರ್ತಾ ಇದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಆ ಮೂವಿನ ನೋಡಿ, ನಿಮಿತ್ತ ಮಾತ್ರನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿನ ಯಾ ಯಾ ಈ ಜಾನ್ರನ ಯಾರು ತುಂಬ ಲೈಕ್ ಮಾಡ್ತೀರೋ ಅವರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. Please come to theatres and watch Nimitha Mathra movie.
Audience Response ಹೆಂಗಿತ್ತು?
ಆಡಿಯನ್ಸ್ ರೆಸ್ಪಾನ್ಸ್ ಚೆನ್ನಾಗಿದೆ, ಸಖತ್ತಾಗಿದೆ. ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ರು. ಮುಗಿದ ನಂತರ ಎಲ್ ಎಲ್ ಎಲ್ಲ ಪಾರ್ಟು ವೆರಿ ಸಸ್ಪೆನ್ಸ್ ಆಗಿತ್ತು. ಎಲ್ಲ ಸಸ್ಪೆನ್ಸ್ ಆಗಿರೋದ್ರಿಂದ ಆ, ಎಲ್ಲ ಸೀನು, ಎಲ್ಲ ಇಂಟರ್ವಲ್ ಬ್ಲಾಕ್ ಆಗಲಿ, ಕ್ಲೈಮ್ಯಾಕ್ಸ್ ಆಗಲಿ, ಎಲ್ಲರೂ ಸಸ್ಪೆನ್ಸ್ ಇರೋದ್ರಿಂದ ಎಲ್ಲರೂ ಸ್ವಲ್ಪ ಥ್ರಿಲ್ ಆಗಿದ್ರು, ಎಲ್ಲರೂ ಖುಷಿ ಆದರು. ಆ್ಯಂಡ್ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಟರ್ನ್ಸ್ ಎಲ್ಲ ಇದೆ. ಬಂದು ನೋಡಿ. ಆಡಿಯನ್ಸ್ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಆಸ್ ಎ ಟೀಮ್ ಮೆಂಬರ್ ನಾನು ನಾನು ಸಹ ಎಂಜಾಯ್ ಮಾಡಿದೆ. Thank you so much, thank you.
ಅದರಲ್ಲಿ ಗಡ್ಡ ಇದೆ.
ಸ್ವಲ್ಪ ಜೋರಾಗಿ ಸರ್.
ಅದರಲ್ಲಿ ಗಡ್ಡ ಇದೆ. ಈಗ ಬಾಬಾಗೆ ಬಂದಿದ್ದೀವಿ.
ಹೇಗಿತ್ತು ಎಕ್ಸ್ಪೀರಿಯನ್ಸ್ ಸರ್?
ಸಿನಿಮಾ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ, ಸಖತ್ತಾಗಿ ಬಂದಿದೆ. ಆ್ಯಂಡ್ ಸಸ್ಪೆನ್ಸ್ ಥ್ರಿಲ್ಲರ್ ಯಾರ್ಯಾರು ಇಷ್ಟಪಡ್ತಾರೆ, ಜಾಸ್ತಿಯಾಗಿ ಇಷ್ಟಪಡ್ತಾರೆ. ಎವ್ರಿ ಮೂಮೆಂಟ್ ಸಸ್ಪೆನ್ಸ್ ಇದ್ದೇ ಇದೆ. ಥ್ರಿಲ್ಲರ್ ಅಂತೂ ಚೆನ್ನಾಗಿದೆ. ಡೈರೆಕ್ಟ್ರು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ.
ಅದರಿಂದ ನೋಡಿದ ಬಗ್ಗೆ ನಾನು ಹೇಳೋಕ್ಕಾಗಲ್ಲ.
ಇಲ್ಲ, ನಾವು ಸಿನ್ ಒಂದು ನಿಮಿಷ. ಇಲ್ಲಿ ಇಲ್ಲಿ ಏನಾಗಿದೆ ಅಂದರೆ, ನೀವು ಫ್ಯಾನ್ ಜೊತೆ ನೋಡಿರ್ತೀರಲ್ವಾ, ಅದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಹೇಳಿ.
ಹೌದು.
ಅವ್ರ ಎಕ್ಸ್ಪೀರಿಯನ್ಸ್ ಅವ್ರ ಜೊತೆ ನೋಡಿದಾಗ ಬೇರೆ ಇರುತ್ತೆ. ಈಗ ನೀವು ನೀವೇ ಕೂತ್ಕೊಂಡು ನೋಡೋದೇ ಬೇರೆ, ಅಲ್ಲಿ ಫ್ಯಾನ್ಗಳ ಜೊತೆ ನೋಡೋದೇ ಬೇರೆ. ಅದಕ್ಕೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಚಿತ್ರ ನಿಮಿತ್ತ ಮಾತ್ರ ಇವತ್ತು ರಿಲೀಸ್ ಆಗಿದೆ. ಆ, ಕಡಿಮೆ ಥಿಯೇಟ್ರಲ್ಲಿದೆ, ಆದರೂ ಸಹ ದಯವಿಟ್ಟು ಬಿಡುವು ಮಾಡ್ಕೊಂಡ್ಬಂದು ನೋಡಿ ಅಂತ ಮೊದಲನೇ ಕೇಳ್ಕೊಳ್ತೀನಿ. ಇವತ್ತು ಮೊದಲನೇ ಶೋ ಪ್ರೇಕ್ಷಕರ ಜೊತೆಗೆ ಫಸ್ಟ್ ಟೈಮ್ ನೋಡಿದ್ದು. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಂಥ ಒಳ್ಳೆ ರೆಸ್ಪಾನ್ಸ್ ಇರುತ್ತೆ ಅಂತ. ನಮಗೂ ತುಂಬ ಕ್ಯೂರಿಯಾಸಿಟಿ ಇತ್ತು. ಯಾಕಂದ್ರೆ ನಾವು ಆ ಸಿನಿಮಾನ ಪದೇ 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 ನೋಡಿ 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 ನಮಗೂ ಅದರ ಎಲ್ಲ ಲೂಪ್ ಹೋಲ್ಸ್ ಇರ್ಬೋದು ಅಥವಾ ಯಾವುದೇ ಸಸ್ಪೆನ್ಸ್ ಇರ್ಬೋದು, ಎಲ್ಲ ನಮ್ಗೆ ಗೊತ್ತಿರೋದ್ರಿಂದ ನಮಗೇನು ಅದು ಎಫೆಕ್ಟ್ ಮಾಡ್ತಾ ಇರಲ್ಲ. ಬಟ್ ಇವತ್ತು ಫಸ್ಟ್ ಟೈಮ್ ಆಡಿಯನ್ಸ್ ಜೊತೆ ನೋಡಿದಾಗ ಇದು ಎಷ್ಟು ಚೆನ್ನಾಗಿ ಕನೆಕ್ಟ್ ಆಗ್ತಿದೆ ಅನ್ನೋದು ನಮಗೆ ಅಭ್ಯಾಸ ಆಯಿತು. ಮತ್ತು ಅದರಲ್ಲಿರೋ ಚಿಕ್ಕ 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 ಡೈಲಾಗ್ಸ್ಗೆ ಹೆಂಗೆ ಎಂಜಾಯ್ ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು. ಹಾಗಾಗಿ ಇವತ್ತು ಒಂದು ಕಾನ್ಫಿಡೆನ್ಸ್ ಇದೆ, ಕಷ್ಟಪಟ್ಕೊಂಡು ಸಿನಿಮಾ ಚೆನ್ನಾಗಿ ಮಾಡಿದ್ದೀವಿ ಅಂತ. ದಯವಿಟ್ಟು ನಿಮ್ಮ ಫ್ಯಾಮಿಲಿಯ ಜೊತೆ ನೆಮ್ಮದಿಯಾಗಿ ನೋಡುವಂಥ ಒಂದು ಸಿನಿಮಾ ಮಾಡಿದ್ದೀವಿ ಅನ್ನೋ ನಂಬಿಕೆ ಇದೆ. ದಯವಿಟ್ಟು ಬಂದು ನಿಮಿತ್ತ ಮಾತ್ರ ಸಿನಿಮಾನ ಥಿಯೇಟ್ರಲ್ಲೇ. Thank you.
Hi, ನಮಸ್ಕಾರ. ನನ್ನ ಹೆಸರು ನಿತೇಶ್ ನಿಟ್ಟೂರ್ ಅಂತ. ಈ ಸಿನಿಮಾದಲ್ಲಿ, ನಿಮಿತ್ತ ಮಾತ್ರ ಸಿನಿಮಾದಲ್ಲಿ ಅಹಮದ್ ಭಾಯ್ ಅನ್ನೋ ಪಾತ್ರ ಮಾಡಿದ್ದೀನಿ. ಆ, ಈಗ ತಾನೇ ಸಿನಿಮಾ ನೋಡ್ಕೊಂಡ್ಬಂದೆ. ನಾನು ಫಸ್ಟ್ ಟೈಮ್ ನೋಡಿದ ಸಿನಿಮಾ. ಇದಕ್ಕೆ ಮುಂಚೆ ನೋಡಿರಲಿಲ್ಲ, ಬರೀ ಡಬ್ಬಿಂಗಲ್ಲಿ ನೋಡಿದ್ದೀವಿ. ತುಂಬಾ ಫಾಸ್ಟ್ ಇದೆ ಸಿನಿಮಾ. ಎಲ್ಲರಿಗೂ ಒಂಥರ edge of the seat thriller ಅಂತಾರಲ್ಲ, ಸೊ ಆ ಥರದ್ದು ಒಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಎಲ್ಲೇ ಲ್ಯಾಗ್ ಇಲ್ಲ ಅಥವಾ ಬೋರ್ ಆಗೋದಿಲ್ಲ ನಮಗೆ. ಕೆಲವು ಅಂದರೆ ರಾಂಗ್ ಟೈಮಿಂಗ್ಸ್ ಅಂತ ನನಗನ್ಸುತ್ತೆ, ಆ ಥರದ ಚಾನ್ಸಸ್ ಆಗಿದೆ ನಮಗೆ ಸಿಕ್ಕಿರೋ ಶೋಸು. ಸೊ ಆದಷ್ಟು ಇರೋ ಶೋಸ್ನ ನಾಳೆ ನಾಡಿದ್ದು ನಾವು ಫಿಲ್ ಮಾಡಿದ್ರೆ ಪ್ರಾಬಬ್ಲಿ ನಮಗೆ ಬೆಟರ್ ಪ್ರೈಮ್ ಟೈಮ್ ಶೋಸ್ ಸಿಗ್ಬೋದು. ಸೊ ನನ್ನ ಕಡೆಯಿಂದ ಎಲ್ಲ ಆಡಿಯನ್ಸ್ಗೆ ರಿಕ್ವೆಸ್ಟ್ ಮಾಡ್ಕೊತೀನಿ, ದಯವಿಟ್ಟು ಬಂದು ಸಿನಿಮಾ ನೋಡಿ. ನಿಮ್ಗೆ ಯಾರಿಗೂ ಬೇಜಾರಾಗಲ್ಲ, ಆ, ಮೋಸ ಅಂತೂ ಆಗಲ್ಲ. ನಿಮ್ಮ ಟಿಕೆಟ್ಗೆ ಪೈಸಾ ವಸೂಲು ಅಂತಲೇ ಹೇಳ್ಬೋದು. ಆ, ಎಲ್ಲ ಬಂದು ನಿಮಿತ್ತ ಮಾತ್ರ ನೋಡಿ. ಒಳ್ಳೊಳ್ಳೆ ಪರ್ಫಾರ್ಮೆನ್ಸಸ್ ಇದೆ. ಪೂರ್ಣಚಂದ್ರ ಮೈಸೂರವ್ರು ಚೆನ್ನಾಗಿ ಮಾಡಿದ್ದಾರೆ. ಆ, ಸಂಗೀತ ರಾಜೀವ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಅರವಿಂದ್ ಕುಪ್ಳಿಕರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಎಲ್ಲ ಚೆನ್ನಾಗಿದೆ. ಈವನ್ the technical team ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಫಸ್ಟ್ ಟೈಮ್ ಡೆಬ್ಯೂ ಆದರೂ ರೋಷನ್ದು ವರ್ಕ್ ಆ ಥರ ಅನ್ಸೋದಿಲ್ಲ. ಸೊ ದಯವಿಟ್ಟು ಬಂದು ಎಲ್ಲರೂ ಸಿನಿಮಾ ನೋಡಿ, ಆ, ಪ್ರೋತ್ಸಾಹಿಸಿ ಅಂತ ಹೇಳ್ಕೊತೀನಿ. Thank you.
ಹೆಸರು ಸಾಂಗವಿ ಅಂತ. ಆ, ನಾನು ನಿಮಿತ್ತ ಮಾತ್ರದಲ್ಲಿ ಒಂದು ಪಾತ್ರ, ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಆಮೇಲೆ ಈ ಮೂವಿ ಸ್ವಲ್ಪ ಥ್ರಿಲ್ ಆಗಿದೆ ನೋಡೋಕ್ಕೆ. ಎಲ್ಲರೂ ಥಿಯೇಟರ್ಸಿಗೆ ಬಂದು ನೋಡಿ ಅಂತ ಇದ್ದೀನಿ.
ಎಷ್ಟು ಥ್ರಿಲ್ ಆಗಿದೆ?
ತುಂಬ ಚೆನ್ನಾಗಿದೆ ಮೂವಿ. ಕ್ಲೈಮ್ಯಾಕ್ಸ್ ಅಂತೂ ಇನ್ನೂ ಚೆನ್ನಾಗಿದೆ.
ಸೊ ನಿಮಗೆ ನಂಗೆ ಅಂದರೆ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಓಕೆ, ಇವತ್ತು ನೀವು ಕುತ್ಕೊಂಡು ನೋಡಿದ್ರಲ್ಲ, ನಿಮ್ಮ ಜೊತೆ ಎಲ್ಲರೂ ಜನ ಬೇರೆಯವರೆಲ್ಲ ನೋಡಿದ್ರಲ್ಲ, ಅದು ನೋಡ್ಬೇಕಾದ್ರೆ ಏನು ಅನ್ನಿಸ್ತು?
ಹಾಂ, ಅವ್ರಿಗೂ ಇಷ್ಟ ಆಯಿತು ಅನ್ನಿಸ್ತು. ಯಾಕಂದರೆ ಈಗ ಹಾಡು, ಆಮೇಲೆ ಲಾಸ್ಟಲ್ಲಿ ಎಲ್ಲರೂ ಲೈಕ್ ಏನಂತಾರೆ, ವಿಸಿಲ್ ಹೊಡೆಯೋದೆಲ್ಲ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ನನಗೂ ಅನ್ನಿಸ್ತು, ಸೊ ಅವ್ರಿಗೂ ಇಷ್ಟ ಆಗಿದೆ ಅಂತ.
ಹ್ಞೂ
ಸೊ ಬೇರೆಯವ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಬಂದು ನೋಡಿ.
ಹ್ಞೂ
ನೀನು ವಿಷಲ್ ಹೊಡೆದಾ?
ಹಾಂ, ನನಗಿಷ್ಟ ಆಯಿತು.
ಹೊಡೆದೆ. ಓಕೆ ಪುಟ್ಟ.
Thank you.
Thank you.
ಎಲ್ಲ ಏನು ಅನ್ನಿಸ್ತು ಸರ್?
ಎಲ್ರಿಗೂ ನಮಸ್ಕಾರ. ನಾನು ನಿಖಿಲ್ ಪಾರ್ಥಸಾರಥಿ ಅಂತ. ಮೂಲತಃ ನಾನು ಗಾಯಕ. ಇದರಲ್ಲಿ ನಟನೆ ಮಾಡುವಂಥ ಅವಕಾಶ ಕೂಡ ಸಿಕ್ತು. ಮೂವಿ ನಾನು ಎರಡನೇ ಸಲ ನೋಡ್ತೀನಿ, ಯಾಕೆ ರಿಲೀಸ್ ಆಗೋಕ್ಕೆ ಮುಂಚೆ ಒಂದ್ಸಲಿ ನೋಡಿದ್ದೆ. ಬಹಳ ಗ್ರಿಪ್ಪಿಂಗ್ ಸ್ಕ್ರೀನ್ ಪ್ಲೇ ಇರುವಂತಹ ಒಂದು ಚಿತ್ರ, ಅದ್ಭುತವಾದ ಶಾಟ್ಗಳಿದೆ. ಆ, ಮಂಗಳೂರಿನ ಒಂದು ಬೇಸಾಗಿ ತೊಗೊಂಡು ಅಲ್ಲಿಂದ ಒಂದಷ್ಟು ಕತೆ ಮುಂದುವರಿಯುತ್ತೆ. ಅದ್ಭುತವಾಗಿ ಮೂಡಿ ಬಂದಿದೆ. ಇದರಲ್ಲಿ ಅವಕಾಶ ನನಗೂ ಸಿಕ್ಕಿರೋದು ನನ್ನ ಒಂದು ಸೌಭಾಗ್ಯ ಅಂತ ಹೇಳಬೇಕು. ಕನ್ನಡದ ಮೊದಲ ಪ್ಯಾರಾಸೈಕಲಾಜಿಕಲ್ ಥ್ರಿಲ್ಲರ್ ಮೂವಿ. ಸಂಗೀತ ಅಂತ ಲೀಡ್ ಆ್ಯಕ್ಟ್ರೆಸ್ ಇರೋರು ಅವ್ರು ನನ್ನ ಗೆಳತಿ, ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ರೋಷನ್ ಅವರ ಅದ್ಭುತ ನಿರ್ದೇಶನ ಇದೆ. ಪ್ರದ್ಯುಮ್ನ ಅವರ ಬ್ಯೂಟಿಫುಲ್ ಸಾಹಿತ್ಯಕ್ಕೆ ನಾನು ಒಂದು ಹಾಡು ಕೂಡ ಹಾಡಿದ್ದೀನಿ ಚಿತ್ರದಲ್ಲಿ. ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳಬೇಕು. ಚಿತ್ರಮಂದಿರದಲ್ಲೇ ಬಂದು ಎಲ್ಲರೂ ಹೆಚ್ಚಾಗಿ ಜನರು ಬಂದು ಚಿತ್ರ ನೋಡಿದ್ರೆ ನಮಗೂ ಒಂದು ಒಳ್ಳೆ ಪ್ರೋತ್ಸಾಹ ಇರುತ್ತೆ. ಬಹಳ ಇಷ್ಟ ಆಯಿತು ಚಿತ್ರ ಕೂಡ. ಸೊ ಎಲ್ರಿಗೂ ಆಲ್ the best ಅಂತ ಹೇಳ್ತಾ ಮಾತು ಮುಗಿಸ್ತೀನಿ. Thank you.
ಹೇಳಿ ಸರ್.
ನಮಸ್ತೆ ಸರ್, ನನ್ನ ಹೆಸರು ಪ್ರದ್ಯುಮ್ನ ನರಳಿ ಅಂತ. ನಾನು ಈ ಸಿನಿಮಾದಲ್ಲಿ ಕೋ ರೈಟರ್ ಆಗಿ ವರ್ಕ್ ಮಾಡಿದ್ದೀನಿ. ಡೈಲಾಗ್ಸ್ ಆ್ಯಂಡ್ ನಾಲ್ಕು ಹಾಡಿಗೆ ಸಾಹಿತ್ಯ ಮಾಡಿದ್ದೀನಿ ಆ್ಯಂಡ್ ಒಂದು ಚಿಕ್ಕ ಪಾತ್ರದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಸೊ ನಾವು ಆನ್ ಪೇಪರ್ಗಿಂತ ಶೂಟ್ ಮಾಡೋದ್ರಿಂದ ಹಿಡಿದು ಎಡಿಟ್ ಮಾಡಿ ಎಡಿಟ್ ಶೂಟಲ್ಲಿ ನೋಡಿದ್ದೀನಿ ಸರ್, ಹಲವಾರು ಸತಿ ಸಿನಿಮಾಗಳನ್ನ ಚೇಂಜಸ್ ಮಾಡಿದ್ದೀವಿ. ಬಟ್ ಇವತ್ತು post D T S, post background score ಎಲ್ಲ ಆದಮೇಲೆ ಇವತ್ತು ಫಸ್ಟ್ ಟೈಮ್ ನೋಡಿದ್ದು ನಾನು ಥಿಯೇಟ್ರಲ್ಲಿ. It's a different experience. So ನಾನು ಎಲ್ಲ ವೀಕ್ಷಕರಿಗೆ ಮನವಿ ಮಾಡ್ಕೊಳ್ಳೋದು ಒಂದೇ, this is a theatrical experience cinema. ಅಂದರೆ ಓ ಟಿ ಟಿನಲ್ಲಿ ಮನೇಲಿ ಮೊಬೈಲಲ್ಲಿ ನೋಡೋದಕ್ಕಿಂತನೂ ನೀವು ಆನ್ಲೈನ್ ಸಾರಿ ಆನ್ಲೈನಲ್ಲಿ ನೋಡಿ ಮಜಾ ಮಾಡೋದಕ್ಕಿಂತನೂ ಥಿಯೇಟ್ರಲ್ಲಿ ನೋಡಿದರೆ ನಿಮಗೆ ಅದೊಂದು ಎಕ್ಸ್ಪೀರಿಯನ್ಸ್ ಆಗಲಿ, ಅದ್ಭುತವಾದ ಒಂದು ಸೌಂಡ್ ಮಿಕ್ಸಿಂಗ್ ಆಗಲಿ, ಹಾಡುಗಳಾಗಲಿ ನಿಮಗೆ ಅದ್ಭುತವಾಗಿ ನಿಮಗೆ ರೀಚ್ ಆಗುತ್ತೆ. And you it's an immersive experience. So ನೀವು ಥಿಯೇಟ್ರಲ್ಲೇ ನೋಡಿದರೆ ನೀವು ಅದೊಂದು ಬೇರೆ ಪ್ರಪಂಚಕ್ಕೆ ಹೋಗಿ ಬರ್ತೀರಾ ಅನ್ನೋಂಥ ವಿಶ್ವಾಸ ಇವತ್ತು ಮೂಡಿ ಬಂದಿದೆ. ದಯಮಾಡಿ ಹೆಚ್ಚಿನ ಜನಕ್ಕೆ ತಿಳಿಸಿ, ನಿಮ್ಮ ಸ್ನೇಹಿತರಿಗೆ, ಫ್ರೆಂಡ್ಸ್ಗೆ ಎಲ್ಲರಿಗೂ ಹೇಳಿ. ಆ, ಕಮ್ಮಿ ಸ್ಕ್ರೀನ್ಗಳು ಸಿಕ್ಕಿದೆ ನಮಗೆ. ಆರು ಸ್ಕ್ರೀನ್ ಇದೆ ಸದ್ಯಕ್ಕೆ ಬೆಂಗಳೂರಿನಲ್ಲಿ. ಅದು ಬಿಟ್ಟು ಹುಬ್ಳಿನಲ್ಲಿದೆ, ಆ, ಕುಂದಾಪುರದಲ್ಲಿದೆ, ಮಂಗಳೂರಲ್ಲಿದೆ ಹಾಗೂ ಮೈಸೂರಿನಲ್ಲಿದೆ. ಆ, ಇನ್ನೂ ಜಾಸ್ತಿ ಆಗ್ತದೆ ಸ್ಕ್ರೀನ್ಗಳು ಇವತ್ತಿನ ರಿವ್ಯೂಗಳ ನಂತರ ಅಂತ ಹೇಳಿದ್ದಾರೆ. ಸೊ ದಯಮಾಡಿ ಹೆಚ್ಚಿನ ಜನ ನೋಡಿ ಪ್ರೋತ್ಸಾಹಿಸಿ, ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ನ ಮಿಸ್ ಮಾಡಬೇಡಿ. Thank you so much.
Thank you, thank you so much. ಯಾರ್ಯಾರು ಸಿನಿಮಾ ನೋಡೋಕೆ ಬಂದಿರೋ ಅವ್ರಿಗೆಲ್ಲ ತುಂಬ thank you. ನಮಗೆ ತುಂಬ ಕಮ್ಮಿ ಸ್ಕ್ರೀನ್ ಸಿಕ್ಕಿದೆ, ಬಟ್ ನಮಗೆ ಒಳ್ಳೆ ಸಪೋರ್ಟು, ಒಳ್ಳೆ ರಿವ್ಯೂಸ್ ಎಲ್ಲ ಬಂದರೆ ನಾಳೆಯಿಂದ ಸ್ಕ್ರೀನ್ಸ್ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಸೊ ಆಡಿಯನ್ಸ್ ಪ್ಲೀಸ್ ಥಿಯೇಟರ್ಗೆ ಬಂದುಬಿಟ್ಟು ಸಿನಿಮಾ ನೋಡಿದ್ರೆ, ಒಳ್ಳೊಳ್ಳೆ ರಿವ್ಯೂಸ್ ಬರ್ದು ನಮ್ಮ ಇನ್ಸ್ಟಾಗ್ರಾಮಲ್ಲೆಲ್ಲ ಟ್ಯಾಗ್ ಮಾಡಿದ್ರೆ ಅದು ರಿವ್ಯೂಸ್ ಬೇರೆಯವ್ರಿಗೂ ರೀಚ್ ಆಗುತ್ತೆ. ಪ್ಲಸ್ ನಿಮ್ಮ ಸರ್ಕಲ್ ಅವ್ರಿಗೂ ರೀಚ್ ಆದರೆ ತುಂಬ ಚೆನ್ನಾಗಿ ಓಡೋ ಚಾನ್ಸಸ್ ಇದೆ. ಒಳ್ಳೆ ಸಿನಿಮಾ ಮಾಡಿದ್ದೀವಿ, ದಯವಿಟ್ಟು ಥಿಯೇಟ್ರಿಗೆ ಬಂದುಬಿಟ್ಟು ನೋಡಿ, ನಮಗೆ ಸ್ಕ್ರೀನ್ಸ್ ಜಾಸ್ತಿ ಮಾಡೋಕ್ಕೆ ಹೆಲ್ಪ್ ಮಾಡಿ. Thank you.
Okay sir.
ನಮಸ್ಕಾರ ಎಲ್ರಿಗೂ, ನಾನು ಸಂಗೀತ ರಾಜೀವ್. ಆಮ್, ನಮ್ಮ ಚಿತ್ರ ನಿಮಿತ್ತ ಮಾತ್ರ ಬಿಡುಗಡೆ ಆಗಿದೆ. ಅನ್ಫಾರ್ಚುನೇಟ್ಲಿ ನಮಗೆ ತುಂಬ ಕಮ್ಮಿ ಸ್ಕ್ರೀನ್ ಸಿಕ್ಕಿದೆ ಕರ್ನಾಟಕದಲ್ಲಿ. ಆದರೆ ನಮಗೆ ತುಂಬ ಒಳ್ಳೊಳ್ಳೆ ರಿವ್ಯೂಸ್ ಬರ್ತದೆ. ಇದುವರೆ ತನಕ ನೋಡಿರೋರೆಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ದಯವಿಟ್ಟು ಬನ್ನಿ, ಥಿಯೇಟರ್ಸಿಗೆ ಬಂದು ಸಿನಿಮಾನ ನೋಡಿ, ಸೊ that ನಮ್ಗೆ ಇನ್ನೂ ಸ್ಕ್ರೀನ್ಸ್ ಜಾಸ್ತಿ ಸಿಗುತ್ತೆ. ಆ್ಯಂಡ್ ನಿಮ್ಮ ಅನಿಸಿಕೆಗಳನ್ನ ನಮಗೆ ಬುಕ್ my show ಇಲ್ಲಾಂದರೆ ಇನ್ಸ್ಟಾಗ್ರಾಮಲ್ಲಿ ತಿಳಿಸಿ. ಈ ಸಿನಿಮಾನ ಓ ಟಿ ಟಿಗೆ ಬರೋ ತನಕ ಕಾಯಬೇಡಿ ದಯವಿಟ್ಟು. ಈ ಸಿನಿಮಾ ಯಾಕೆ ನೀವು ಥಿಯೇಟ್ರಲ್ಲಿ ನೋಡಬೇಕು ಅಂದರೆ ಆ ಎಕ್ಸ್ಪೀರಿಯನ್ಸೇ ಬೇರೆ ಇದೆ. ನೀವು ಸಿನಿಮಾ ನೋಡಿದಾಗಲೇ ನಿಮ್ಗೆ ಗೊತ್ತಾಗೋದು ಏನು ಎಕ್ಸ್ಪೀರಿಯನ್ಸ್ನ ಮಿಸ್ ಮಾಡ್ಕೋತಿದ್ದೀರಾ ಅಂತ. ಸೊ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ. Thank you.
Thank you.
Movie ತುಂಬ ತುಂಬ ಚೆನ್ನಾಗಿದೆ. I am so proud first of all Sangeetha ಬಗ್ಗೆ. ಬೀಯಿಂಗ್ ಅನ್ ಆರ್ಟಿಸ್ಟ್, ಸಿಂಗರ್ ಆಗಿ ಮ್ಯೂಸಿಕ್ ಡೈರೆಕ್ಷನ್ ಮಾಡಿ, ಈಗ ಮೂವಿ ಮಾಡಿ, I mean and ಎಷ್ಟು ನ್ಯಾಚುರಲ್ ಆಗಿ ಮಾಡಿದಾಳೆ ಅಂದರೆ, ಲಾಸ್ಟ್ ಸೀನಲ್ಲಂತೂ I was like, ನಂಗೆ ತುಂಬ ಸೋ ಕನ್ವಿನ್ಸಿಂಗ್, ನಂಗೆ ಒಂಥರ ಗೂಸ್ ಬಂಪ್ಸ್ ಬಂದ್ಬಿಡ್ತು ಲಾಸ್ಟ್ ಸೀನ್ ಅವಳು ಆ್ಯಕ್ಟಿಂಗ್ ನೋಡಿ. I am really surprised and pleasantly surprised. Movie ತುಂಬ ಚೆನ್ನಾಗಿದೆ, ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ. ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿದೆ, ಹಾಡುಗಳು ತುಂಬ ಚೆನ್ನಾಗಿದೆ. ಕಮರ್ಷಿಯಲೈಸ್ಡ್ ಆಗಿ ಏನೋ ಒಂದು ಎಲಿಮೆಂಟ್ ನೀವು ನೋಡದೇ ಇರ್ಬೋದು, but it's very nice thrilling gripping movie. ಖಂಡಿತ ಎಲ್ಲರೂ ಬಂದು ನೋಡಿ.
Thank you.